ಹೊರಗಶಕ್ತಿ ಭೂತ. ಯಾವ್ದಣ್ಣ?
ಇಲ್ಲ, ಅದಡಿ ಹತ್ರ 7ನೇ ಕಾಲ.
ಏಳನೇ ಕಲ್. ಸೊ ಅದುಡಿ ಹತ್ರ ಏಳನೇ ಕಲ್ ಅಂದ್ ಮರಿ. ಅಣ್ಣ, ಮರಿ ಕುರಿಂದ ನಿಮ್ಮ ಹತ್ರ ಐತಾ?
ಇಲ್ಲ ಅಣ್ಣ, 8
ಎಂಟಲಕ್ಕೆ ತಂದಿದ್ದೆ. ಎಲ್ಲಿ ತಂದಿದ್ದೆ ಅಣ್ಣ ನೀವು? ಹರಿಹರ ಕಿರಣ ಹತ್ರ. ಸೊ ನೋಡ್ರಿ, ಇದು ಹರಿಹರ ಕಿರಣ ಹತ್ರ ತಗೊಂಬಂದಾರೆ. ಅವ್ರದ್ದು ವಿಡಿಯೋಸ್ ಎಲ್ಲ ನೋಡಿರ್ತೀರಿ ಯೂಟ್ಯೂಬಲ್ಲಿ, ಅವ್ರ ಹತ್ರ ತಗೊಂಬಂದಿದ್ದಾರಂತೆ. ಅಣ್ಣ, ನೀವು ತರ್ಬೇಕಾರೆ ಏನು ರೇಟಲ್ಲಿ ತಂದಿದ್ರಣ್ಣ ಇದು? ನೀವು ತರ್ಬೇಕಾರೆ ಏನು ರೇಟಲ್ಲಿ ತಂದಿದ್ದು?
ಮರಿತಾನ ಎಕ್ಸ್ಚೇಂಜ್ ತಾಮಂದಿ.
ಎಕ್ಸ್ಚೇಂಜ್ ತಗೊಂಬಂದಿದ್ದಾರಣ್ಣ. ಸೊ ನೋಡ್ರಿ, ಅವ್ರ ಹತ್ರ ಮರಿಗಳು ಅವೈಲೇಬಲ್ ಇರ್ತಾವೆ, ಫೈಟರ್ ಕುರಿಗಳೆಲ್ಲ. ಸೊ ನಿಮ್ಗೆ ಬೇಕಿತ್ತಂದ್ರೆ ಅವ್ರು ಕಾಂಟ್ಯಾಕ್ಟ್ ಮಾಡ್ಕೊಳ್ರಿ ಅಣ್ಣ. ಅವ್ರ ಹತ್ರ ಮುಂಚೆ ಪ್ಲೇಸ್ ಆಗೈತಣ್ಣ ಇದು?
ಸಾಲಿಡ್ ಬೆಟ್ಟಿಂಗ್ ಹೊಡ್ದಾನ, ನಾವು ತಗೊಂಡು ಹೊಡ್ತೀವಿ ಬೆಟ್ಟಿಂಗ್.
ಬೆಟ್ಟಿಂಗ್ ಹೊಡೆದಿದ್ಮೇಲೆ ತಗೊಂಬಂದು.
ಕಣದಾಗ ಆಡಿಲ್ಲ ಅಣ್ಣ, ಅದೆಲ್ಲ ಕಣದಾಗ ಓಡೋಗೈತೆ.
ಕಣದಾಗ ಆಡ್ತಿಲ್ಲ ಅಣ್ಣ, ನಾವು ಬೆಟ್ಟಿಂಗ್.
ಹೆಚ್ಚು ಕಮ್ಮಿ ಅಂದ್ರೆ ಒಂದು 30 ಕಣ ಹಾಕ್ಯಾರ, ಎಲ್ಲಾದ್ರೂ ಓಡ್ ಬಂದೈತಿ.
ಹೆಸರ
ಸೊ ಮರಿ ಬೆಡ್ಡಿಂಗ್ ಹೊರಗಡೆ ಜಾಸ್ತಿ. ಕೆಲವೊಂದು ಕುರಿಗಳು ಹಂಗೆ ಹೊರಗಡೆ ಆಡ್ತವೆ, ಹೊರಗಡೆ ಆಡಿದವು ಕಣ ಆಡಲ್ಲ.
ಮಾಡ ಯಾವ ಮೀಟಿಂಗ್ ಅಂತ.
ಹೌದಾ? ಸೊ ನೋಡ್ರಿ, ಮರಿದಿಂಗೆಲ್ಲ ಐತಿ. ಮರಿ ಅಣ್ಣ ಯಾರ ಕೇಳಿದ್ರೆ ಕೊಡ್ತೀರಿ ನೀವು? ಮರಿ ಯಾರ ಕೇಳಿ ಸದ್ಯಕ್ಕೇನು ಕೊಡಲ್ಲ. ಫಸ್ಟ್ ರೌಂಡ್ ಆಯ್ತಣ್ಣ?
ಇಲ್ಲ ಅಣ್ಣ, ಆಡ್ಸ್ಬೇಕಣ್ಣ.
ಆಡ್ಸಿಲ್ಲ ನೀನು. ಸೊ ಮರಿ ಕೊಡಲ್ಲ ಅಂತ.
ರೇಟಿಗೆ ಬಂದ್ರೆ ಕೊಡ್ತಾವಣ್ಣ.
ನಿಮ್ಮ ರೇಟಿಗೆ ಬಂದರೆ ಕೊಡ್ತೀರಿ. ಸೊ ನೋಡ್ರಿ, ಅವ್ರ ರೇಟಿಗೆ ಬಂದರೆ ಕೊಡ್ತಾರಂತೆ. ನಿಮ್ಮ ನಂಬರ್ ಹೇಳಿ ಅಣ್ಣ, ಯಾರೋ ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ತಾರೆ.
7406979190.
7406979190. ಸೊ ಈ ನಂಬರಿಗೆ ನೀವು ಕಾಂಟ್ಯಾಕ್ಟ್ ಮಾಡ್ಕೊಂಡ್ರೆ ಈ ಮರಿ ಸಿಗ್ತದೆ ನೋಡಿ. Thanks ಅಣ್ಣ. ಅಣ್ಣ, Bcom Bro ಇದು ಇಷ್ಟು ಹೆಚ್ಚು ಕಮ್ಮಿ ಒಂದು ಕಾಳಿದು ಸ್ಟ್ಯಾಚು ಅಲ್ಲೇ ಐತೆ. ವಿಡಿಯೋ ಮಾಡ್ತೀನಿ, ಒಂದು ವಿಡಿಯೋ ಆದಮೇಲೆ ಬೇಕಿದ್ರೆ ನಿಮಗೆ ಮರಿದೆಲ್ಲ ಕಂಪ್ಲೀಟ್ ಡೀಟೇಲ್ಸ್ ತೋರಿಸ್ತೀನಿ. ಸೊ ಇದು 50,000 ರೂಪಾಯಿ ಕಣ. ಎಂಟ್ರಿ ಫೀಸ್ ಏನಿಲ್ಲ, ಫ್ರೀ ಊಟ ಎಲ್ಲ ಅವರೇ ಕೊಡ್ತಾರೆ. ಸೊ ಇಲ್ಲೊಂದು ಮರಿ ಐತೆ ಅಣ್ಣ. ಎಂಟಲ್ಲ ಅಣ್ಣ? ಏನಣ್ಣ ಮರಿ ಹೆಸರು? ಕರಿಯಾ, CLK ಕರಿಯಾ, ಚಳ್ಳಕೆರೆದಣ್ಣ. ಸೊ CLK ಕರಿಯಾ ಅಂತ ಹೇಳ್ಬಿಟ್ಟು ಚಳ್ಳಕೆರೆದು. ಮರಿಕುರಿಂದ ನಿಮ್ಮ ಹತ್ರ ಐತಣ್ಣ? ಎರಡಲ್ಲ ತಗೊಂಬಂದು. ಎಲ್ಲಿ ತಂದಿದ್ರಣ್ಣ ನೀವು? ಚಳ್ಳಕೆರೆ ತಗೊಂಡಿದ್ರು. ಪ್ಲೇಸ್ ಆಗಿತ್ತಣ್ಣ ಅವ್ರ ಹತ್ರ ತರಕ್ಕೆ ಮುಂಚೆ? ಎಷ್ಟೆಲ್ಲ ತಂದಿದ್ದಣ್ಣ ನೀವು ಇದನ್ನ? ಎರಡಲ್ಲಲ್ಲಿ. ಸೊ ನೀವು ತಂದ್ಮೇಲೆ ಪ್ಲೇಸ್ ಆಗತ್ತಣ್ಣ ನಿಮ್ಮ ಹತ್ರ? ಎಷ್ಟು ಪ್ಲೇಸ್ ಆಗಿರ್ಬೋದಣ್ಣ ನಿಮ್ಮ ಹತ್ರ ಬಂದು? ಎರಡು ಪ್ಲೇಸ್ ಆಗತ್ತೆ. ಮರಿ ಫಸ್ಟ್ ರೌಂಡ್ ಆಡ್ತಣ್ಣ? ಮರಿ ಯಾರ ಕೇಳಿದ್ರೆ ಕೊಡ್ತೀರಣ್ಣ? ಸೊ ಮರಿ ಇಲ್ಲೊಂದು ನೋಡ್ರಿ, ಇದು ಈ ಮರಿದ ಆಟ ನೀವು ಯಾರೋ ನೋಡಿದ್ರೆ ಮರಿ ಕೊಡ್ತಾರಂತೆ. ನಿಮ್ಮ ನಂಬರ್ ಹೇಳ್ರಿ ಅಣ್ಣ, ಯಾರು ಬೇಕಂದ್ರೆ ಕಾಂಟ್ಯಾಕ್ಟ್ ಮಾಡ್ತಾರೆ.
91488
91488 14872. ಸೊ ಈ ನಂಬರಿಗೆ ನೀವು ಕಾಂಟ್ಯಾಕ್ಟ್ ಮಾಡ್ಕೊಂಡ್ರೆ ಈ ಮರಿ ಕೊಡ್ತಾರಂತ ನೋಡಿ. Thanks ಅಣ್ಣ. ಚಳ್ಳಕೆರೆದಣ್ಣ ಪ್ರಾಪರು? ಚಳ್ಳಕೆರೆದಂತ ನೋಡ್ರಿ ಪ್ರಾಪರ್. ಸೊ ಆಲ್ಮೋಸ್ಟ್ ಇವತ್ತು ಸೇಲಿಗಿರೋ ಮರಿಗಳು ಜಾಸ್ತಿ ಯಾಕೆ ಬಿಡೋ ಮಾಡ್ತಿದ್ದೀನಿ ಅಂದರೆ ನಂಬರ್ ಜಾಸ್ತಿ ಕೇಳ್ತೀನಿ ನೀವು, ಹಂಗಾಗಿ ನಂಬರ್ ಅವ್ರು ಕೊಡೋದಿತ್ತಂದ್ರೆ ಮೆನ್ಷನ್ ಮಾಡಿರ್ತೀನಿ ಅಷ್ಟೇ. ಅಣ್ಣ, ಯಾವ್ದಣ್ಣ ಮರಿ? ಮಲೆಬೆನ್ನೂರು. ಏನಣ್ಣ ಮರಿ ಹೆಸರು ಅಣ್ಣ? ಕಲಂದರ್. ಸೊ ಪ್ರಾಪರಾಗಿ ಮರಿ ಅಣ್ಣ. ಮರಿ ಕುರಿಂದ ನಿಮ್ಮ ಹತ್ರ ಐತಣ್ಣ? ಮರಿ ಕುರಿಂದ ಇವ್ರ ಹತ್ರ ಐತಂತೆ. ಫಸ್ಟ್ ರೌಂಡ್ ಆಯ್ತಣ್ಣ ಮರಿ? ಮರಿ ಯಾರ ಕೇಳಿದ್ರೆ ಕೊಡ್ತೀರಣ್ಣ? ಕೊಡೋದಿಲ್ಲ. ಸೊ ಈ ಮರಿ ಕೊಡೋದಿಲ್ಲ ಅಂತೆ, ಕೊಡೋದಿತ್ತಂದ್ರೆ ಮೆನ್ಷನ್ ಮಾಡ್ತೀನಿ. Thanks ಅಣ್ಣ. ಸೊ ಕೊಡೋ ಮರಿಗಳ್ದು ಡೀಟೇಲ್ಸು ಹಾಕಿದ್ದೀನಿ, ಚೆಕ್ ಮಾಡ್ಕೊಳ್ಳಿ. ಎಲ್ಲ ನೋಡಿ, ಲಾರಿ, ಆಟೋ ಗೀಟೋ ಎಲ್ಲ ಎಲ್ಲಿ ಬೇಕು ಅಲ್ಲಿಂದನೇ ಮರಿಗಳು ಬಂದಿದ್ದಾವೆ. ಜಾಸ್ತಿ ದೂರ ದೂರದಿಂದ ಮರಿ ಬಂದವೆ. ಅಣ್ಣ, ಎಂಟಲ್ಲ ಅಣ್ಣ? ಏನಣ್ಣ ಮರಿ ಹೆಸರು? ಕಾಳಿ.
ಪ್ರವೀಣ್ ಕೆಂಚನಹಳ್ಳಿ. ಯಾವ್ದಣ್ಣ ಮರಿ? ಎಲ್ಲಿ ಬರ್ತದಣ್ಣ? ಹರಿಹರ ಮುಂದೆ ಕೊಂಡಜ್ಜಿ ಹತ್ರ. ಮರಿ ಆಡ್ತಾಣ ಫಸ್ಟ್ ರೌಂಡ್ ಪಾಸ್ ಆಗೈತೆ. ಮರಿ ಯಾರ ಕೇಳಿದ್ರೆ ಕೊಡ್ತೀರಣ್ಣ? ಹೌದಾ? ಸೊ ಮರಿ ಯಾವಾರ ಕೊಡೋದಿತ್ತಂದ್ರೆ ಹಾಕಿರ್ತೀನಿ, ಚೆಕ್ ಮಾಡ್ಕೊಳ್ರಿ. ಅವ್ರ ಓನರ್ ಇಲ್ಲ ಅಂತೆ. ಸೊ ಮರಿದು ಫಸ್ಟ್ ರೌಂಡ್ ಆಲ್ರೆಡಿ ಪಾಸ್ ಆಗೈತೆ. ಸೊ ಮೆನ್ಷನ್ ಮಾಡ್ಕೊಳ್ರಿ. Thanks ಅಣ್ಣ. ಸೊ ಯಾವ ಫೀಸ್, ಎಂಟ್ರಿ ಫೀಸ್ ಫ್ರೀ ಇರೋದ್ರಿಂದ ಸೊ ಜಾಸ್ತಿ ನಿಮಗೆ ಯಾವಾರ ಬೇಕಿತ್ತಂದ್ರೆ ಕಾರಣ ಮಾಡ್ಕೊಳ್ರಿ. ತೋರಿಸ್ತೀನಿ ನೋಡಿ, ಇದೆ ನೋಡ್ರಿ ಕಣ. 100
ವಿಡಿಯೋ ಮಾಡ್ಕೊಂಡು ವಿಡಿಯೋ ಮಾಡ್ಕೊಂಡು ಎಗಿರ್ಬೇಕಾ? ವಿಡಿಯೋ ಮಾಡ್ಕೊಂಡು ಟೆಸಿನ ಕೊಡ್ತೀವಿ ವಿಡಿಯೋನ ಕೊಡೋಣ ಟೆಸಿನಿಗೆ.
ಒಯ್ಯಕ್ ಕುಂತಾರ. ಇಲ್ಲೊಂದು ಮರಿ ಐತೆ ನೋಡಿ. ಏನ ಮರಿ ಸರ್?
ಅಣ್ಣ 5.5 ಕಾಲು.
5.5 ಕಾಲು. ಭಾಳ ದಿವಸ ಆದ್ಮೇಲೆ ಮತ್ತೆ ಸಿಕ್ಕತ್ ನೋಡ್ರಿ 5.5 ಕಾಲು. ಅಣ್ಣ ಮೊನ್ನೆ ಕಣಕ್ ಹಾಕಿದ್ರಲ್ಲ, ಎಲ್ಲಿ ಹಾಕಿದ್ದಣ್ಣ ಇದು?
ಹೊನ್ನಳ್ಳಿ.
ಹೊನ್ನಳ್ಳಿ. ಸೊ ಹೊನ್ನಳ್ಳಿದಾಗ 5.5 ಕಾಲು ನೋಡ್ರಿ. ಅವತ್ತು ಆಲ್ಮೋಸ್ಟ್ ಒಂದು ಕೊಣ್ಣೂರು ಕಣದಲ್ಲಿ ಬುಲೆಟ್ ಕುರಿ ಬುಲೆಟ್ ಆಗಿತ್ತು ಮರಿ ಅದು ಸೆಕೆಂಡ್. ಸೊ ಆ ಮರಿ ಹೊಡೆದಿತ್ತು. ಹೊಡೆದಿತ್ತಂದ್ರೆ ಅದು ಹೆಚ್ಚು ಕಮ್ಮಿ ಹಣೆನೇ ಕೊಡ್ಲಿಲ್ಲ ಅಣ್ಣ, ಅದು ಹಣೆನೇ ಕೊಡ್ಲಿಲ್ಲ. ಅಲ್ಲಿ ವಿಡಿಯೋಸ್ ಹಾಕಿದ್ದೆ 5.5 ಕಾಲದು. ಸೊ ಕುರಿ ಹಾಕಿದ್ರು ಅದನ್ನ. ಅಣ್ಣ ಅಲ್ಲಿ ಎಷ್ಟು ರೌಂಡ್ ಆಡ್ತಾನ? 3 ರೌಂಡ್ ಆಡ್. ಸೊ 3 ರೌಂಡ್ ಆಡೈತಿ ಅವ್ರದ್ದು. ಅಣ್ಣ 5.5 ಕಾಲು ಅಂದ್ರೆ ಏನಣ್ಣ? ಪ್ರೀತಿಯಿಂದ ಇಟ್ಟರು. ಸೊ ನೋಡ್ರಿ ಎಲ್ಲ ಕೇಳ್ತಿರ್ತೀರ 5.5 ಕಾಲು ಅಂದ್ರೆ ಏನು, 5.5 ಕಾಲು ಅಂದ್ರೆ ಏನಂತ. ಅವರು ಪ್ರೀತಿಯಿಂದ ಆಡ್ಸಿ ಇಟ್ಟಾರ ಅಂತ ನೋಡ್ರಿ ಮರಿ ಹೆಸರು. ಮರಿ ಕುರಿಂದ ನಿಮ್ಮ ಹತ್ರ ಐತಣ್ಣ ಇದು? ನಾಲ್ಕಲ್ಲ. ನಾಲ್ಕಲ್ಲ ಮುಂಚೆ ಎಲ್ಲಿ ತಂದಿದ್ರಣ್ಣ ನೀವಿದ್ನ? ಚನ್ನಗಿರಿಯಿಂದ ತಂದಿದ್ರಿ. ಸೊ ನೋಡಿ ಚನ್ನಗಿರಿಯಿಂದ ತಗೊಂಬಂದಾರಂತೆ. ಎಷ್ಟು ಪ್ಲೇಸ್ ಆಗಿರ್ಬೋಣ ನಿಮ್ಮ ಹತ್ರ? 7 ಪ್ಲೇಸ್ ಆಗೈತೆ. ಯಾರ ಕೇಳಿದಾರಣ್ಣ ನಿಮ್ಮ ಹತ್ರ ಕುರಿ? ಎಲ್ಲಿ ಮಟ್ಟ ಕೇಳಿದಾರಣ್ಣ? ಒಂದೇ 80 ಮಟ್ಟ ಕೇಳಿ. ಈಗ ಯಾರ ಕುರಿ ಕೇಳಿದ್ರೆ ಕೊಡ್ತೀರಣ್ಣ? ಸೊ ಕೊಡಲ್ಲ ಇದನ್ನ. 5.5 ಕಾಲದು ಆಲ್ಮೋಸ್ಟ್ ಎಲ್ಲ ಕಡೆಗೆ ಹೆಸರೈತೆ. ನಾನು ಹೋಗಿರೋ ಮಟ್ಟಿಗೆ ಎಲ್ಲ ಕಡೆ ಕುರಿ ಹಾಕ್ತಾರೆ, ದೊಡ್ಡ ದೊಡ್ಡ ಕಣಕ್ಕೆ ಹಾಕ್ತಾರೆ. ಸೊ ಇವತ್ತು ಬೆಳ್ಳುಳ್ಳಿ ಕಣಕ್ಕೆ ಹಾಕಿದವನು. Thanks ಅಣ್ಣ. ಹಂಗೆ ಅದಾವ ಅಂದ್ರೆ ಆಲ್ಮೋಸ್ಟ್ ಎಲ್ಲ ಜನ ಜಾಸ್ತಿನೇ ಐತಿ ನೋಡ್ರಿ. ಸೊ ಈ ಕ್ರೌಡ್ನಾಗ ಕುರಿಗಳನ್ನ ಹಾಕಿರೋದು. ಯಾವ ಆಲ್ಮೋಸ್ಟ್ ಅಲ್ಲಿಂದ ಬಂದಿದ್ದು ನೋಡಿ. ಇದೇ ಆದ ಟೀಮ್ 5-6 ಗ್ರೂಪ್ ಅಂತ ಐತಿ. ನಾವು ನಿಮ್ದೇ ಮರಿದು, ನಿಮ್ದೇ ಕುರಿ, ನಿಮ್ದೇ ಕುರಿ.
ಹ್ಞೂ, ಅದರ ಹೆಸರು ಕೋಟೆ, 7 ಕೋಟೆ.
ಏ ಮರಿ ಹೆಸರೇನು? ಹಾಂ, 7 ಕೋಟೆ. ಯಾವ್ದು?
ಅನ್ಗೋಡಿದಣ್ಣ.
ಅನಗವಾಡಿ.
ಹಾಂ,
ಸೊ ಅನಗವಾಡಿ 7 ಕೋಟೆ ಅಂತ ನೋಡ್ರಿ ಮರಿ ಹೆಸರು. ಮರಿ ಕುರಿಯಿಂದ ನಿಮ್ಮ ಹತ್ರ ಇದು 8 ಲಕ್ಷ ತಂದಿದ್ದು.
ಇಲ್ಲ ಅಣ್ಣ, ಎಂಟಲ್ಲ ತಂದಿರೋದು.
ಯಾವ್ರ ತಂದಿದ್ರಣ್ಣ ನೀವು?
ಮಾಸೂರು.
ಮಾಸೂರು. ಒಂದು ಸ್ವಲ್ಪ ಮಕ ತಿರ್ಸೋಣ ಕಡೆಗೆ.
ಮಾಸೂರ್ ಅವ್ರ ಹತ್ರ ಪ್ಲೇಸ್ ಮಾಡಿತ್ತಣ್ಣ ಮುಂಚೆ?
ಹಾಂ, ಅವ್ರ ಹತ್ರ ಆಗಿತ್ತು.
ಅವ್ರ ಹತ್ರ ಪ್ಲೇಸ್ ಆಗೈತೆ. ಏನು ತರಕಾರಿ ಏನು ರೇಟಲ್ಲಿ ತಂದಿದ್ರಣ್ಣ ನೀವು ಇದನ್ನ?
ಕಣಕ್ಕಂತಾನೆ ತಂದಣ್ಣ.
ಅದೇ ಏನು ರೇಟಲ್ಲಿ ತಂದ್ರಣ್ಣ ಅಂತಂದೆ?
58,000.
58,000. ಸೊ 58,000ಕ್ಕೆ ತಂದ್ರೆ ಫಸ್ಟ್ ರೌಂಡ್ ಆತಣ?
ಹಾಂ, ಪಾಸ್ ಆಗತ್ತಣ್ಣ.
ಯಾರ ಮರಿ ಕೇಳಿದ್ರೆ ಕೊಡ್ತೀರಾ?
ಹಾಂ, ಕೊಡ್ತೇವಣ್ಣ.
ಸೊ ಮರಿ ಯಾರ ಕೇಳಿದ್ರೆ ಕೊಡ್ತಾರಂತೆ. ನಿಮ್ಮ ನಂಬರ್ ಹೇಳೋಣ, ಯಾರ ಕಾಂಟ್ಯಾಕ್ಟ್ ಮಾಡ್ತಾ ಬೇಕಿದ್ರೆ.
ನಮ್ಮ ನಂಬರು 9916745880.
ಹಾಂ, 9916745880. Thanks ಅಣ್ಣ. ಈ ನಂಬರಿಗೆ ನೀವು ಕಾಂಟ್ಯಾಕ್ಟ್ ಮಾಡ್ಕೊಂಡ್ರೆ ಮರಿ ಸಿಗ್ತತೆ. ಸೊ ಇವೆಲ್ಲ ಆಲ್ಮೋಸ್ಟ್ ಬೆಣ್ಣೆಪೇಟೆ ಇರಂಗದ ಕುರಿಗಳು. ಸೊ ಇಲ್ಲೆಲ್ಲ ನೋಡಿ ಪೂರಿ ಒಂದು 8 ಕುರಿ ಹಾಕಿದಾರೆ ಬೆಣ್ಣೆಪೇಟೆ. ಓ ಸಾವಿರ ಇವೆಲ್ಲ ಪೂರ್ತಿ ಅಲ್ಲೇದಾಗಿರ್ಬೋದು, ಅಲ್ಲೇ ಮರಿಗಳನ್ನೆಲ್ಲ ತೋರಿಸಿದ್ದೀನಿ. ಇಲ್ಲೆಲ್ಲ ಇದಾವೆ ನೋಡಿ ಕುರಿಗಳು ಅಷ್ಟು. ಇವು ಕುರಿ ಯಾವ್ದಾರ ಕೊಡೋದಿತ್ತಂದ್ರೆ ಮಾತ್ರ ಮೆನ್ಷನ್ ಮಾಡಿರ್ತೀನಿ. ಸೊ ಇಲ್ಲೊಂದು ಮರಿ ಐತೆ ನೋಡಿ, ತೋರಿಸ್ತೀನಿ ಅಣ್ಣ. ಏನಣ್ಣ ಮರಿ ಹೆಸರು? HLK Shera. HLK ಅಂದ್ರೆ ಯಾವ್ದಣ್ಣ? ಹೊಳಲ್ಕೆರೆ. ಹೊಳಲ್ಕೆರೆ ಶೇರಾ ಅಂತ ನೋಡ್ರಿ ಮರಿ. ಫಸ್ಟ್ ರೌಂಡ್ ಆತಣ್ಣ? ಫಸ್ಟ್ ರೌಂಡ್ ಪಾಸ್ ಆಗೈತೆ. ಮರಿ ಕುರಿಂದ ನಿಮ್ಮ ಹತ್ರ ಐತಣ್ಣ? ಅಂದ್ರೆ ಏನು ಆರ್ಸ್ಬೇಕಂತ ತಂದಿದ್ರೆ ದೇವ್ರಿಗೆ ತಂದ್ರಲ್ಲ ಆ ಥರ ತಂತಣ್ಣ? ಆರ್ಸ್ಬೇಕಂತ ತಂದಿದ್ದೆ. ಮರಿ ಯಾರ ಕೇಳಿದ್ರಣ್ಣ ನಿಮ್ಮ ಹತ್ರ? ಎಲ್ಲಿ ಮಠ ಕೇಳಿದಾರಣ್ಣ? ಈಗ ಯಾರ ಮರಿ ಕೇಳಿದ್ರೆ ಕೊಡ್ತೀರಣ್ಣ ನೀವು? ಕೊಡೋದಿಲ್ಲ, ಮನೆ ಮಗ ಇದ್ದಂಗೆ. ಸೊ ಕುರಿ ಕೊಡೋದು, ಸೊ ಮನೆ ಮಗ ಇದ್ದಂಗೆ ಗುದ್ದಲ್ಲ. ಈಗ ಗುದ್ದಿದ್ರೆ ಏನು ಮಾಡೋಣ? ಹಿಡ್ಕೋಣ. ಸೊ ಇಲ್ಲೊಂದು ಮರಿ ಐತೆ ನೋಡಿ, ಇದು ಅವ್ರದೇ ಅಂತ. ಇದು ನಿಮ್ದು ಅಣ್ಣ? ಇದ್ರ ಹೆಸರು ಅಣ್ಣ? ಅಂಡ. ಮರಿ ಕುರಿಂದ ನಿಮ್ಮ ಹತ್ರ ಐತಣ್ಣ ಇದು? ಆಟ ಎಲ್ಲ ಹೆಂಗೈತಣ್ಣ? ಹರಿಸನೇನ ಕೊಲ್ಲ? ಈ ಮರಿ ಕೇಳಿದ್ರೆ ಕೊಡ್ತೀರಣ್ಣ ಯಾರು? ಕೊಡೋದಿಲ್ಲ. ಸೊ ಇವೆರಡು ಮರಿ ಹೌದಾ? ಕೊಟ್ಟಿಲ್ಲ ಅಣ್ಣ. Thanks ಅಣ್ಣ. ಸೊ ಕುರಿ ಕೊಡೋ ಯಾವ ಜಾಸ್ತಿ ಇಲ್ಲ, ಕೊಡೋವಿದ್ವಿ ಅಂದರೆ ನಾನೇ ಹೇಳ್ತೀನಿ ಯಾವ ಕೊಡೋದು ಅಂತೇಳಿ. ಸೊ ಹಂಗಾಗಿ ಮೆನ್ಷನ್ ಮಾಡ್ತೀನಿ. ಸೊ ಇಲ್ಲಿ ನೋಡ್ರಿ ಎಲ್ಲ ಯಾವ ರೇಂಜ್ಗೆ ಅದಾವ ಕುರಿಗಳೆಲ್ಲ. ಇವ್ರು ಯಾರು ಕುರಿಯರು ಯಾರು ಇಲ್ಲ, ಇದ್ರೆ ಮಾರ್ತೀನಿ ವಿಡಿಯೋನ. ಕುರಿಗಳು ಓನರ್ಗಳು ಯಾರು ಇಲ್ಲ. ಅಣ್ಣ ಯಾರು ನಿಮ್ದು ಅಣ್ಣ ಮರಿ ಇದು? ನಿಮ್ದು ಅಣ್ಣ ಮರಿ? ಅಲ್ಲ, ಯಾರು ಇಲ್ಲ ಕುರಿ ಓನರ್ಗಳು. ಇದ್ರೆ ಡೀಟೇಲ್ಸ್ ಹಾಕ್ತೀನಿ. ಸೊ ಇಲ್ಲೊಂದು ಮರಿ ಐತೆ, ಇವು ಯಾರೋ ಇಲ್ಲ. ಸೊ ಫುಲ್ ಎಲ್ಲ ಚೆಕ್ಕಿಂಗ್ ಲೆಕ್ಕಾಚಾರಗಳಿಗೆ ಜಾಸ್ತಿ ಕುರಿಗಳನ್ನ ಹಾಕಿರೋದಿಲ್ಲ. ಇಲ್ಲೆಲ್ಲ ಚೆಕ್ಕಿಂಗ್ಗಳು ಜಾಸ್ತಿ ಹಾಕಿರೋದು. ಸೊ ಇಲ್ಲೊಂದು ಐತೆ ನೋಡಿ, ಇವರು ಅಜ್ಜಾರ್ ಹಾಕಿದಾರೆ ಎಲ್ಲ. ಇದು ಆತು, ಇದು ಎಂಡ್ ಆದ್ಮೇಲೆ ಅಷ್ಟು ಹೊರಗಡೆ ಹಾಕಿ ತೋರಿಸ್ತೀನಿ ಯಾವ ಬರ್ತಾವ ಅಂತೇಳಿ. ಇಲ್ಲ ಐತೆ ನೋಡಿ. ಸೊ ಇದು ಎಂಟ್ರಿ ಬಲ್ಲ ಸೇಮ್ ಪ್ರಾಪರ್ ಆಗಿರೋ ಮರಿಗಳು ಇಲ್ಲೆಲ್ಲ ಅದಾವ. ಊರ ನೋಡಿ ಇಲ್ಲೊಂದು ಐತೆ ಮರಿ. ನಿಮ್ದ ಮರಿ? ನನ್ನ ಐಸ್ ಮರ ಮರಿ. ಸೊ ಐತೆ ನೋಡ್ರಿ ಮರಿ.
ಟಿವಿ ಸ್ಟೇಷನ್ ಭೂತ ವಾಲ್ಮೀಕಿ ಗಿಡ್ಡ ಟಿವಿಜಿ.
ಅಣ್ಣ ಏನ ಮರಿ ಹೆಸ್ರು? ಇಲ್ಲೊಂದು ಮರಿ ಐತೆ ನೋಡ್ರಿ. ಮರಿ ಹೆಸ್ರು ಅಣ್ಣ?
Pranam tsunami, Pranam tsunami Shiva Sultan Harihara.
Pranam tsunami.
ಅಣ್ಣ
ಯಾವ್ದಣ್ಣ?
Harihara Harihara proper Harihara.
Harihara. proper ಹರಿಹರದಣ್ಣ? ಸ್ವಲ್ಪ ಮಗ ತಿರ್ಸಣ. ಹರಿಹರದಂತ ನೋಡ್ರಿ ಕುರಿ ಇದು. ಅಣ್ಣ ಮರಿ ಕುರಿಯಿಂದ ನಿಮ್ಮ ಹತ್ರ ಐತಣ್ಣ?
ಅಣ್ಣ
ಅಂದ್ರೆ ಏನು ಆಡ್ಸ್ಬೇಕಂತ ತಂದಿದ್ರೆ ದೇವ್ರಿಗೆ ತರ್ತಲ್ಲ ಆ ಥರ ಅಂತ ಆಡ್ಸ್ಬೇಕಂತ ತಂದಿದ್ರೆ ದೇವ್ರಿಗೆ ತರ್ತಲ್ಲ ಆ ಥರ ತಂದಿದ್ರೆ ಆಡ್ಸಕ್ಕೆ ಸಾಕಿರೋದು. ನಿಮ್ಮ ಹತ್ರ ಪ್ಲೇಸ್ ಆಗೈತಣ್ಣ?
ಒಂದ್ ರೌಂಡ್ ಪಾಸ್ ಆಗೈತೆ.
ಒಂದು ರೌಂಡ್ ಪಾಸ್ ಆಗೈತೆ ಅಲ್ಲ.
ಪಾಸ್ ಆಗೈತೆ ಅಣ್ಣ.
ಮರಿ ಕುರಿಯಿಂದ ಎಂಟಲ್ವರೆಗೂ ಪ್ಲೇಸ್ ಆಗೈತಣ್ಣ?
ಸಣ್ಣ ಮರಿಯಿಂದ ತಂದಿರೋದಣ್ಣ, ಪ್ಲೇಸ್ ಆಗಿಲ್ಲ ಇನ್ನು.
ಹಾ, ಪ್ಲೇಸ್ ಆಗಿಲ್ಲ, ಇದೇ
ಫೈನಲ್ ಮಟ್ಟ ಬಂದ್ ಬಂದ್ ಕಟ್ ಆಗೈತೆ.
ಕಟ್ಟಾಗೈತೆ. ಅಂದ್ರೆ ಯಾರಿಗಾರ ಕೇಳಿದ್ರೆ ಕೊಡ್ತೀರಣ್ಣ ನಿಮ್ಮ ಮರಿನ? ಮರಿ ಯಾರ ಕೇಳಿದ್ರೆ ಕೊಡ್ತೀರಾ?
ಹ್ಞೂ ಕೊಡ್ತೀವಿ.
ಕೊಡ್ತೀರಾ? ಸೊ ಇನ್ನು ಮರಿದು ನೋಡಿ ಕೊಡ್ತಾರಂತ. ಸ್ವಲ್ಪ ಕಣ್ ಮಗ ತೋರ್ಸೋಣ.
ಮಗ ಬಿತ್ತಲ್ಲ.
ಸೊ ನೋಡಿ ಇದೆಲ್ಲ ಆಲ್ಮೋಸ್ಟ್ ಕಣ ಜಾಸ್ತಿ ಇರೋದೇ ಎಂಟು. ಸೊ ಅವ್ರ ಓನರ್ ಬಂದ್ರೆ ನೋಡ್ರಿ, ಅವರೇ ಅಂತ ಮಾಲೀಕರು. ಸೊ ಮರಿ ಕೊಡೋದೈತಂತದು. ಯಾರ ನೀವು ಆಟ ಕೊಡೋ ಅಣ್ಣ ನಿಮ್ಮ ನಂಬರ್ ಹೇಳೋಣ, ಯಾರು ಬೇಕಿದ್ರೆ ಕಾಂಟ್ಯಾಕ್ಟ್ ಮಾಡ್ತಾರೆ. 9844501438. ಸೊ ಈ ನಂಬರ್ ನೀವು ಕಾಂಟ್ಯಾಕ್ಟ್ ಮಾಡ್ಕೊಂಡ್ರೆ ಮರಿ ಕೊಡೋದೈತಂತೆ, ಕೊಡ್ತಾರೆ. Thanks ಅಣ್ಣ.
ಗಿಡ್ಡ ವರ್ಸಸ್ ಟಿವಿ ಸ್ಟೇಷನ್.
ಸೊ ಇಲ್ಲೊಂದು ಐತೆ ಕುರಿ. ಇವು ಯಾರು ಇಲ್ಲ ಸೊ ಇದ್ರೆ ಕೊಡ್ತಾರೆ. ಹಾಂ, ನಿಮ್ದ ಮರಿ ಏನ ಮರಿ ಹೆಸರು? ಬುಲೆಟ್. ಯಾವ್ದು? ಇಲ್ಲಣ್ಣ, ಮಲ್ನಾಯಕನಹಳ್ಳಿ. ಮರಿ ಕುರಿಂದ ನಿಮ್ಮ ಹತ್ರ ಐತಣ್ಣ? ಸೊ ಮರಿ ಕುರಿಂದಾನು ಇವ್ರ ಹತ್ರ ಐತೆ ನೋಡ್ರಿ. ಮರಿ ಯಾರೇ ಕೇಳಿದ್ರೆ ಕೊಡ್ತೀರಣ್ಣ?
ಇಲ್ಲ ಅಣ್ಣ, ಕೊಡಲ್ಲ ಕೊಡಲ್ಲ.
ಕೊಡಲ್ಲ. ಎಷ್ಟು ಪ್ಲೇಸ್ ಆಗಿರ್ಬೋದಣ್ಣ ಮರಿ ಕುರಿಂದ ಎಂಟಲ್ವರೆಗೂ?
ಮರಿಕುರಿಯಿಂದ ಒಂದೇ ಪ್ಲೇಸ್ ಆಗಿರೋದು.
ಒಂದೇ ಪ್ಲೇಸ್ ಆಗಿರೋದು. ಎಷ್ಟು ತಿಂಗಳ ಎಂಟಲ್ಲಿ ಬಂದು?
ಎಂಟಲ್ಲಿ ಬಂದು ಒಂದು ವರ್ಷ ಆತ.
ಒಂದು ವರ್ಷ ಆಯ್ತು. ಸೊ ಮರಿ ಕೊಡಲ್ಲಂತೆ, ಕೊಡೋದಿತ್ತಂದ್ರೆ ಮೆನ್ಷನ್ ಮಾಡಿರ್ತೀನಿ ನಾನು. Thanks ಅಣ್ಣ. ಕೊಡವು.
ಶ್ರೀ ದುರ್ಗಾಂಬಿಕಾ ದೇವಿ ಪ್ರಸನ್ನ ಕೌಲೇತ್ ಮಂಡ ನಾಗ್ನೂರ್ ಬ್ಲಾಕಿ ಮುಂದಿನ ತಯಾರಿ.
ಸೊ ಇಷ್ಟು ಇದು. ಸೊ ಕೊಡೋದಿತ್ತಂದ್ರೆ ಮೆನ್ಷನ್ ಮಾತ್ರ ಮಾಡಿರ್ತೀನಿ, ಕೊಡೋದಿಲ್ಲ ಅಂದ್ರೆ ಇರಲ್ಲ.
ನಾಗ್ನೂರ್ ಬ್ಲಾಕಿ ಶ್ರೀ ದುರ್ಗಾದೇವಿ ಪ್ರಸನ್ನ ಕೌಲೇತ್ ಮಂಡ.
ಸೊ ಬೌಡಿ ಕಣ ಇದು, ಬೌಡಿದಲ್ಲಿ ಇದೊಂದು ಕಣ ಐತೆ. ಇಲ್ಲೊಂದು ಕುರಿ ಐತೆ ನೋಡಿ, ತೋರಿಸ್ತೀನಿ. ಸೊ ಕೊಡೋವಿತ್ತಂದ್ರೆ ಮಾತ್ರ ಮೆನ್ಷನ್ ಮಾಡ್ತೀನಿ, ಕೊಡ್ಲಿಲ್ಲ ಅಂದ್ರೆ ಯಾವ ಮಾಡಲ್ಲ ಅಣ್ಣ. ಒಂದು ಸ್ವಲ್ಪ ಸಕಣ. ಸೊ ಅಣ್ಣಾರ್ ಮರಿ ಮೇಯ್ಸ್ತದ್ರ. ಅಣ್ಣ ಮರಿ ಹೆಸರು ಅಣ್ಣ? ತಡಿ, ಭಾಳ ಲೆಂತ್ ಐತಣ್ಣ ಹೆಸರು, ಬರ್ತೀನಿ ತಡಿ ಹತ್ರ.
ಬಿಡ್ರಿ ಮರ.
ಸೊ ಇಲ್ಲೊಂದು ಅಣ್ಣ ಸ್ವಲ್ಪ ತಿರ್ಗಣ ಈ ಕಡೆ ಅಣ್ಣ, ಒಂದ್ ಸ್ವಲ್ಪ ತಿರ್ಗಣ ಈ ಕಡೆ. ಹಂಗೆ ಹಿಡ್ಕಣ ಕುರಿನ. ಏನಣ್ಣ ಮರಿ ಹೆಸರು?
7 ಕೋಟಿ 90 ಹೊಸ ಹುಲಿಹಳ್ಳಿ.
ಹೊಸ ಹುಲಿ ಹೇಳಿ ಅಣ್ಣ.
ಹುಲಿಹಳ್ಳಿ ಅಣ್ಣ, ಕ್ರಾಂತಿವೀರ ಹುಲಿಹಳ್ಳಿ, ಜಾಕಿ ಕಿಂಗ್.
ಕ್ರಾಂತಿವೀರ ಹುಲಿಯಾಳು, ಜಾಕಿ ಕಿಂಗ್. ಮರಿ ಕುರಿಂದ ನಿಮ್ಮ ಹತ್ರ ಐತಣ್ಣ?
ಇಲ್ಲ ಅಣ್ಣ, ಎಂಟಲ್ಲ ತಂದಿದ್ದು.
ಎಂಟಲ್ಲ ತಂದಿದ್ದು, ಎಂಟಲಕ್ ತಾಮ್ರ ಅಂತ ಕುರಿನ ಇದ್ನ ಅಣ್ಣ. ಎಂಟಲ್ಲಿಗೆ ಬಂದು ಎಷ್ಟು ತಿಂಗಳಾಗಿರ್ಬೋದು ಅಣ್ಣ?
ಅಣ್ಣ,
3 ವರ್ಷದ ಮ್ಯಾಲ ಆತು. ಒಂದು ವಯಸ್ಸು ಎಷ್ಟಿರ್ಬೋದು ಅಣ್ಣ ಮರಿ ಕುರಿಯಿಂದ ಇಲ್ಲಿವರೆಗೆ ಇದು?
ಇದು 4-5 ವರ್ಷ.
4-5 ವರ್ಷ. ನಿಮ್ಮ ಹತ್ರ ಪ್ಲೇಸ್ ಆಗತ್ತಣ್ಣ?
3 HF bike ಹೊಡ್ದೈತಿ.
3 HF deluxe ಹೊಡೋತ್ತೆ,
fridge ಹೊಡ್ದೈತಿ.
ಮೂರು ಫ್ರಿಜ್ ಮತ್ತೆ. ಸೊ ನೋಡ್ರಿ, ಆಲ್ಮೋಸ್ಟ್ ಒಂದು 3 HF deluxe bike ಹೊಡೆದತ್ತಂತೆ. ಸೊ ಆ ಕುರಿನ ಇವತ್ತು ಇಲ್ಲಿಗೆ ಹಾಕಿದ್ದಾರೆ. ಅಣ್ಣ, ಫಸ್ಟ್ ರೌಂಡ್ ಆಡ್ತಣ?
ಇನ್ನ ಆಡಿಲ್ಲ.
ಇನ್ನೂ ಆರಿಲ್ಲ ಅಣ್ಣ. ಒಂದು ಎಷ್ಟು ಮರಿ ಸೇರಿರ್ಬೋದು ಅಣ್ಣ ಟೋಟಲ್ ಆಗಿ ಇಲ್ಲಿ?
155ನೇ ಮರಿ ನಂದಣ.
155 ಮರಿ.
55ನೇ ಮರಿ ನಂದ.
ನಿಮ್ 155ನೇ ಮರಿ.
ನಾವು ಹೋಗಿ ಬರ್ಸೋಣ.
120 ಮರಿ ಕ್ಲೋಸ್ ಆಗೈತ್ ನೋಡ್ರಪ್ಪ.
ನಾವು ಹೋಗಿ ಬರ್ಬೇಕಾರ.
ನೀವು ಬರ್ಸಕ್ರ 155ನೇ ಮರಿ ಅಣ್ಣ. ಸೊ ನೋಡ್ರಿ, ಸೊ ಆಲ್ಮೋಸ್ಟ್ ಒಂದು ಇವ್ರು ಬರ್ಸ್ಬೇಕಾರ ಒಂದು 155 ಮರಿ ಐತೆ ಅಣ್ಣ. ಮರಿ ಯಾರ ಕೇಳಿದ್ರೆ ಕೊಡ್ತೀರಣ್ಣ?
ಕೊಟ್ಟಿಲ್ಲ.
ಕೊಡಲ್ಲ.
3.5 ವರ್ಷ ಕೇಳಿದಾಗ ಕೊಟ್ಟಿಲ್ಲ ನಾವು.
3.5 ಲಕ್ಷ ಕೇಳಿದ್ರೆ ಕೊಟ್ಟಿಲ್ಲ.
ಕೇಳಿದ್ರೆ ಕೊಟ್ಟಿಲ್ಲ.
ಈಗ ಯಾರ ಕೇಳಿದ್ರೆ ಕೊಡ್ತೀರಣ್ಣ? ಕೊಡೋದಿಲ್ಲ. Thanks ಅಣ್ಣ.
ಬಿಡು, ಕೈ ಬಿಡು, ಕೈ ಬಿಡು, ಕೈ ಬಿಡು.
ಎಷ್ಟು ಮರಿ ಸೇರವಂದ್ರೆ ಇದು ದಾವಣಗೆರೆ ದುಗ್ಗಮ್ಮ ಕಣದಾಗ ಲಾಸ್ಟ್ ನಾನು ನೋಡಿದ ಮಟ್ಟಿಗೆ ಹತ್ತತ್ರ ಒಂದು 100 ಕುರಿ ಸೇರಿದ್ದು. ಸೊ 100 ಕುರಿ ಸೇರಿದ್ದು. ಒಂದು ನಿಮಿಷ ಫೋನ್.